ವೀಕ್ಷಕರೇ ನಮಸ್ಕಾರ. ಗಣೇಶ ಚತುರ್ಥಿಯು ಭಾರತದಲ್ಲಿ ವೈಭವದಿಂದ ಆಚರಿಸಲ್ಪಡುವಂಥ ಹಬ್ಬಗಳಲ್ಲಿ ಒಂದು. ಪ್ರತಿ ವರ್ಷದ ಭಾದ್ರಪದ ಮಾಸದ ಶುಕ್ಲ ಪಕ್ಷದಂದು ಚೌತಿಯ ದಿನ ಈ ಹಬ್ಬವನ್ನು ಆಚರಿಸಲಾಗುತ್ತದೆ. ಹಿಂದೂ ಪುರಾಣಗಳ ಪ್ರಕಾರ ಎಲ್ಲ ದೇವರುಗಳ ಮೊದಲು ಭಗವಾನ್ ಗಣೇಶನನ್ನು ಪ್ರಥಮವಾಗಿ ಪೂಜಿಸಲಾಗುತ್ತದೆ. ಈ ದಿನವನ್ನು ಗಣೇಶ ಹುಟ್ಟಿದ ದಿನವೆಂದೂ ಕೂಡ ಹೇಳಲಾಗುತ್ತದೆ. ನಿಮಗೆಲ್ಲ ಗೊತ್ತಿರುವ ಹಾಗೆ ಗಣೇಶನನ್ನು ವಿನಾಯಕ, ಮೋದಕ ಪ್ರಿಯ, ವಿಘ್ನ ವಿನಾಯಕ ಹಾಗೂ ಗೌರಿತನಯ ಎಂದು ಅನೇಕ ಹೆಸರುಗಳಿಂದ ಕರೆಯಲಾಗುತ್ತದೆ. ಹಾಗಾದರೆ ಬನ್ನಿ ವೀಕ್ಷಕರೇ, ಗಣೇಶ ಚತುರ್ಥಿ ದಿನ ಹುಟ್ಟಿದ್ದು ಹೇಗೆ, ಗಣೇಶನಿಗೆ ಇಷ್ಟವಾದ ಸಿಹಿ ತಿಂಡಿ ಯಾವುದು, ಗಣೇಶನಿಂದಾಗಿ ಪಾರ್ವತಿ ಶಿವನ ಮೇಲೆ ಸಿಟ್ಟಾಗಿದ್ದಾದರೂ ಯಾಕೆ, ವಿಘ್ನ ವಿನಾಯಕನಿಗೆ ಆನೆಯ ತಲೆ ಇರೋದಾದರೂ ಯಾಕೆ ಎಂಬುದನ್ನು ಈ ವಿಡಿಯೋದಲ್ಲಿ ತಿಳಿಸ್ತಾ ಹೋಗ್ತೇನೆ. ವಿಡಿಯೋ ಇಷ್ಟವಾದರೆ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ಮತ್ತು ಬೆಲ್ ಐಕನನ್ನು ಪ್ರೆಸ್ ಮಾಡಿ. ವೀಕ್ಷಕರೇ, ಗಣೇಶ ಚತುರ್ಥಿಯ ಆರಂಭವನ್ನು ಮರಾಠರು ತಮ್ಮ ಆಳ್ವಿಕೆಯಲ್ಲಿದ್ದಾಗ ಪ್ರಚಾರಕ್ಕೆ ತಂದರು ಎಂದು ಹೇಳಲಾಗುತ್ತದೆ.
ಅನೇಕ ದಂತಕಥೆಗಳು ಚಾಲ್ತಿಯಲ್ಲಿವೆ.
ಗಣೇಶ ಚತುರ್ಥಿಯ ಕುರಿತು ಅನೇಕ ದಂತಕಥೆಗಳಿವೆ. ಅದರಲ್ಲಿ ಶಿವಪಾರ್ವತಿಯ ಮಗನಾದ ಗಣೇಶನ ಕುರಿತು ಅದರಲ್ಲಿ ಪ್ರಮುಖ ಕತೆ ಈ ರೀತಿಯಾಗಿದೆ. ಈಶ್ವರನು ಇಲ್ಲದೇ ಇರುವ ಸಮಯದಲ್ಲಿ ಪಾರ್ವತಿಯು ಶ್ರೀಗಂಧದ ಮುದ್ದೆಯನ್ನು ನಿರ್ಮಿಸಿ ಗಣೇಶನಿಗೆ ಜನ್ಮ ನೀಡ್ತಾಳೆ. ತನ್ನ ಮಗನಾದ ಗಣೇಶನನ್ನು ಪಕ್ಕದಲ್ಲಿ ಕೂರಿಸಿ ಈ ರೀತಿಯಾಗಿ ಹೇಳ್ತಾಳೆ. ತಾನು ಸ್ಥಾನಕ್ಕೆ ಹೋಗುತ್ತಾ ಬಾಗಿಲನ್ನು ಕಾಯುವುದಾಗಿ ಆದೇಶಿಸಿ ಹೋಗಿರ್ತಾಳೆ. ಆಕೆ ಸ್ಥಾನಕ್ಕೆ ಹೋದಾಗ ಬಂದ ಪರಶಿವನಿಗೆ ಗಣಪತಿಯು ಒಳಗೆ ಪ್ರವೇಶಿಸಲು ಅನುಮತಿಯನ್ನು ನೀಡುವುದಿಲ್ಲ. ಹೀಗೆ ಒಳಗೆ ಹೋಗುವ ವಿಷಯದಲ್ಲಿ ಗಣಪತಿಗೆ ಹಾಗೂ ಪರಶಿವನಿಗೆ ಜಗಳವಾಯಿತಂತೆ. ಈ ಜಗಳದಲ್ಲಿ ಉಗ್ರ ರೂಪವನ್ನು ತಾಳಿದ ಪರಮೇಶ್ವರನು ರೌದ್ರಾವತಾರದಿಂದ ಗಣಪತಿಯ ತಲೆಯನ್ನು ಕತ್ತರಿಸಿಬಿಡ್ತಾನೆ. ಅದೇ ಸಮಯಕ್ಕೆ ಅಲ್ಲಿಗೆ ಆಗಮಿಸಿದ ಪಾರ್ವತಿ ದೇವಿಯು ಈ ಘಟನೆಯನ್ನು ಕಂಡು ಉಗ್ರ ಅವತಾರವನ್ನು ತಾಳ್ತಾಳಂತೆ. ಆಗ ಆಕೆ ಕಾಳಿಕೆಯ ರೂಪದಲ್ಲಿ ವಿಶ್ವವನ್ನೇ ನಾಶಪಡಿಸುವುದಾಗಿ ಬೆದರಿಕೆಯನ್ನು ಹಾಕ್ತಾಳಂತೆ. ಇದು ಪ್ರತಿಯೊಬ್ಬರನ್ನ ಆತಂಕಕ್ಕೆ ತಳ್ಳುತ್ತದಂತೆ. ಆಗ ಎಲ್ಲರೂ ದುರ್ಗಾದೇವಿಯನ್ನ ಪ್ರಾರ್ಥಿಸಿ ಕೋಪವನ್ನು ಕಡಿಮೆ ಮಾಡುವ ಉಪಾಯವನ್ನ ಪರಶಿವನ ಬಳಿ ಕೇಳಿಕೊಳ್ತಾರಂತೆ. ಆಗ ಶಿವನು ತನ್ನ ಅನುಯಾಯಿಗಳಿಗೆ ಹೀಗೆ ಹೇಳ್ತಾನಂತೆ, ಎಲ್ಲ ಕಡೆ ಹುಡುಕಿಸಿ ನಿಮ್ಮ ಕಣ್ಣಿಗೆ ಕಾಣುವ ಮಗುವನ್ನ ತಾಯಿಯು ಬೆನ್ನ ಹಿಂದೆ ಬಿಟ್ಟಿರುತ್ತಾರೆಯೋ ಆ ಮಗುವಿನ ತಲೆಯನ್ನು ತೆಗೆದುಕೊಂಡು ಬನ್ನಿ ಎಂದು ಹೇಳ್ತಾನೆ. ಶಿವನ ಅನುಯಾಯಿಗಳು ಹೀಗೆ ಹುಡುಕುತ್ತಾ ಹೋಗುವಾಗ ಆಗ ಅವರ ಕಣ್ಣಿಗೆ ಬಿದ್ದದ್ದು ತಾಯಿಯ ಬೆನ್ನ ಹಿಂದೆ ಮಲಗಿದ್ದಂಥ ಒಂದು ಆನೆಮರಿ. ತಕ್ಷಣವೇ ಆನೆಮರಿಯ ತಲೆಯನ್ನು ಹಿಡಿದುಕೊಂಡು ಹೋಗಿ ಶಿವನ ಅನುಯಾಯಿಗಳು ಶಿವನ ಬಳಿ ನೀಡ್ತಾರಂತೆ. ಇದನ್ನ ಕಂಡ ಕಾಳಿಕಾ ದೇವಿಯ ಕೋಪವು ತಣ್ಣಗೆಯಾಗಿ ಪಾರ್ವತಿ ದೇವಿಯು ಸಂತೋಷವಾಗ್ತಾಳೆ. ಆಗ ಗಣೇಶನನ್ನ ಎಲ್ಲ ದೇವಾನುದೇವತೆಗಳು ಆಶೀರ್ವಾದಿಸ್ತಾರೆ. ಹೀಗೆ ಇನ್ನು ಆ ದಿನವನ್ನು ಗಣೇಶ ಚತುರ್ಥಿ ಎಂದು ಆಚರಿಸಲು ಆರಂಭವಾಯಿತು. ಈ ದಿನ ಬೆಳ್ಳಿ ಅಥವಾ ಮಣ್ಣಿನಿಂದ ಮಾಡಿದ ಗಣಪತಿಯನ್ನು ಪೂಜಿಸಿ ವ್ರತವೆಂದು ಆಚರಿಸಲಾಗುತ್ತದೆ. ಹಬ್ಬದ ದಿನ ಮೋದಕ, ಕಡಬು ಎಂಬ ಸಿಹಿ ತಿಂಡಿಗಳನ್ನು ಮಾಡಿ ಪೂಜೆಯ ವೇಳೆ ಗಣೇಶನಿಗೆ ನೈವೇದ್ಯ ಮಾಡಲಾಗುತ್ತದೆ. ಈ ಹಬ್ಬವನ್ನು ಮಧ್ಯಪ್ರದೇಶ, ಗುಜರಾತ್, ಗೋವಾ, ಮಹಾರಾಷ್ಟ್ರ ಮತ್ತು ಪಶ್ಚಿಮ ಬಂಗಾಳಗಳಲ್ಲಿ ವಿಶೇಷವಾಗಿ ಆಚರಿಸಲಾಗುತ್ತದೆ. ವಿವಿಧ ಸ್ಥಳಗಳಲ್ಲಿ ಗಣೇಶ ಚತುರ್ಥಿಯನ್ನು 3, 5, 9, 11 ಹಾಗೂ 21 ದಿನಗಳ ಕಾಲ ಆಚರಿಸಿ ನೀರಿನಲ್ಲಿ ವಿಸರ್ಜನೆಯನ್ನು ಮಾಡಲಾಗುತ್ತದೆ. ವೀಕ್ಷಕರೇ, ಇದಿಷ್ಟು ಗಣೇಶ ಚತುರ್ಥಿ ಬಗೆಗಿನ ಒಂದಿಷ್ಟು ಮಾಹಿತಿಯಾಗಿತ್ತು. ವಿಡಿಯೋ ಇಷ್ಟವಾಗಿದ್ದರೆ ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.
ಮತ್ತೆ ಸಿಗೋಣ.